ನಮಸ್ತೆ ವೀಕ್ಷಕರೇ, ಅಶ್ವವೇಗ ಡಿಜಿಟಲ್ಗೆ ಸ್ವಾಗತ. ನಾನು ಕೀರ್ತಿ ನಾರಾಯಣ್. ಕನ್ನಡ ಚಿತ್ರರಂಗದ ಜನಪ್ರಿಯ ನಟಿ deepa sannidhi ಇದ್ದಕ್ಕಿದ್ದಂತೆ ಕಣ್ಮರೆಯಾಗಿದ್ರು. ಬ್ಯಾಕ್ ಟು ಬ್ಯಾಕ್ ಸೂಪರ್ ಸ್ಟಾರ್ಗಳ ಜೊತೆ ನಟಿಸಿದ ನಟಿ ಕಳೆದ ಕೆಲವು ವರ್ಷಗಳಿಂದ ಸಿನಿಮಾವನ್ನೇ ಮಾಡಿಲ್ಲ. ಎರಡ್ ಸಾವಿರದ ಹದಿನೇಳು deepa sannidhi ನಟಿಸಿದ ಕೊನೆಯ ಸಿನಿಮಾ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟಿಸಿದ ಚಕ್ರವರ್ತಿ ಸಿನಿಮಾವೇ ಕೊನೆಯದು. ಅಲ್ಲಿಂದ ಸುಮಾರು ಎಂಟು ವರ್ಷಗಳಾಯಿತು ಇವರು ಒಂದೇ ಒಂದು ಸಿನಿಮಾದಲ್ಲಿಯೂ ಕಾಣಿಸಿಕೊಂಡಿಲ್ಲ. deepa sannidhi Kannada ಚಿತ್ರರಂಗಕ್ಕೆ ಹೊಸ ಭರವಸೆ ಮೂಡಿಸಿದ ನಟಿ. ಎತ್ತರವಿರುವ ದರ್ಶನ್, ಸುದೀಪ್, ಯಶ್ ಅಂತ ಹೀರೋಗಳಿಗೆ ಉತ್ತಮ ನಾಯಕಿ ಎಂದೇ ಚಿತ್ರರಂಗ ಹಿಗ್ಗಿತ್ತು. ಅಷ್ಟೇ ಯಾಕೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೂ ಪರ್ಫೆಕ್ಟ್ ಜೋಡಿಯಾಗಿದ್ರು. ಅದಕ್ಕೆ ಯೋಗರಾಜ್ ಭಟ್ ನಿರ್ದೇಶಿಸಿದ ಪರಮಾತ್ಮ ಸಿನಿಮಾವೇ ಸಾಕ್ಷಿ. ಇಂದಿಗೂ ಪುನೀತ್ ಅಭಿಮಾನಿಗಳ ಫೇವರಿಟ್ ಸಿನಿಮಾವಿದು. ಕನ್ನಡದಲ್ಲಿ deepa sannidhi ಬಹುತೇಕ ಸ್ಟಾರ್ ನಟರೊಂದಿಗೆ ನಟಿಸಿದ್ರು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ನಟಿಸಿದ ಬ್ಲಾಕ್ ಬಸ್ಟರ್ ಸಿನಿಮಾ ಸಾರಥಿ ಇವರ ಮೊದಲ ಸಿನಿಮಾ. ಇಲ್ಲಿಂದ ಶುರುವಾಗಿದ್ದ ಚಿಕ್ಕಮಗಳೂರು ಬೆಡಗಿಯ ಈ ಸಿನಿಮಾ ಯಾನ ಎರಡ್ ಸಾವಿರದ ಹದಿನೇಳರವರೆಗೂ ಮುಂದುವರೆದಿತ್ತು. ದರ್ಶನ್ ನಟಿಸಿದ ಚಕ್ರವರ್ತಿ ಸಿನಿಮಾವೇ ಇವರ ಕೊನೆಯ ಸಿನಿಮಾ. ಈಗ್ಯಾಕೆ ಈ ವಿಷಯ ಅಂದ್ರೆ, ಎರಡ್ ಸಾವಿರದ ಹದಿನೆಂಟರಿಂದ ಸೋಷಿಯಲ್ ಮೀಡಿಯಾದಲ್ಲೂ ಆಕ್ಟಿವ್ ಆಗಿರದ ನಟಿಯಿಂದ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಅನ್ನ ಹಂಚಿಕೊಂಡಿದ್ದಾರೆ. deepa sannidhi Kannada ಚಿತ್ರರಂಗದ ಸ್ಟಾರ್ ನಟಿ. ಎರಡ್ ಸಾವಿರದ ಹನ್ನೊಂದಕ್ಕೆ ಚಿತ್ರರಂಗಕ್ಕೆ ಕಾಲಿಟ್ಟ ನಟಿ ಕೇವಲ ಆರು ವರ್ಷಗಳಿಗೆ ನಟಿಸಿದ್ದು ಕೇವಲ ಒಂಬತ್ತು ಸಿನಿಮಾಗಳು ಮಾತ್ರ. ಇದರಲ್ಲಿ ಎರಡು ತಮಿಳು ಸಿನಿಮಾಗಳು ಸೇರಿವೆ. ಒಟ್ಟು ಏಳು ಕನ್ನಡ ಸಿನಿಮಾಗಳಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ್ ಜೊತೆ ನಟಿಸಿದ ಸಕ್ಕರೆ ಹಾಗೂ ಎಂದೆಂದೂ ನಿನಗಾಗಿ ಸಿನಿಮಾ ಬಿಟ್ರೆ ಉಳಿದ ಐದು ಸಿನಿಮಾಗಳು ಹಿಟ್ ಲಿಸ್ಟ್ ಸೇರಿವೆ. ಅವೆಲ್ಲ ಸಿನಿಮಾಗಳಲ್ಲಿಯೂ ಸ್ಟಾರ್ ನಟರೊಂದಿಗೆ deepa sannidhi ನಟಿಸಿದ್ರು. ಹೀಗಾಗಿ ಭವಿಷ್ಯದಲ್ಲಿ ಬಹುಬೇಡಿಕೆಯ ನಟಿ ಆಗಬಹುದೆಂದು ನಿರೀಕ್ಷೆ ಇತ್ತು. ಆದ್ರೆ ಇದ್ದಕ್ಕಿದ್ದಂತೆ deepa sannidhi ಕಣ್ಮರೆಯಾಗಿದ್ರು. ಏಳೆಂಟು ವರ್ಷಗಳಿಂದ ಕಣ್ಮರೆಯಾಗಿದ್ದ deepa sannidhi ಸೋಷಿಯಲ್ ಮೀಡಿಯಾದಲ್ಲೂ ಆಕ್ಟಿವ್ ಆಗಿರ್ಲಿಲ್ಲ. ಎರಡ್ ಸಾವಿರದ ಹದಿನೆಂಟರಲ್ಲಿ ಮಾಡಿದ್ದೇ ಕೊನೆಯ ಪೋಸ್ಟ್. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರದ deepa sannidhi ತನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿದವರಿಗೆ ಇನ್ಸ್ಟಾಗ್ರಾಮ್ ಸ್ಟೋರಿಯಲ್ಲಿ ಪೋಸ್ಟ್ ಹಾಕಿದ್ದಾರೆ. ದಿಢೀರನೇ ಪೋಸ್ಟ್ ನೋಡಿ ಫ್ಯಾನ್ಸ್ ಥ್ರಿಲ್ ಆಗಿದ್ದಾರೆ.